Siddaramaiah DK Shivakumar ನಡುವೆ ಸಿಎಂ ಕುರ್ಚಿ ಕದನ. ಕುರ್ಚಿ ಫೈಟ್ನ ನಡುವೆ ಡಿಕೆಶಿ ಟೆಂಪಲ್ ರನ್ ಮುಂದುವರೆದಿದೆ. ನಾಗದೇವರ ಆಶೀರ್ವಾದವನ್ನ ಪಡೆದಿದ್ದಾರೆ DK Shivakumar. ಸಿದ್ದು ಡಿಕೆಶಿ ನಡುವೆ ಸಿಎಂ ಕುರ್ಚಿ ಕದನ ನಡೀತಾ ಇದೆ. ಕುರ್ಚಿ ಫೈಟ್ನ ನಡುವೆ ಡಿಕೆಶಿ ಟೆಂಪಲ್ ರನ್. ಹಾಸನದ ನವಿಲೆ ನಾಗೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿದ್ರು DK Shivakumar. ಖಾಸಗಿ ಕಾರ್ನಲ್ಲಿ ದೇವಸ್ಥಾನಕ್ಕೆ ಭೇಟಿ ನೀಡಿದ್ರು. ಕುತೂಹಲ ಕೆರಳಿಸಿದೆ DK Shivakumar ಟೆಂಪಲ್ ರನ್. ಈ ಹಿಂದೆ ಇದೇ ದೇಗುಲಕ್ಕೆ ಬಿಎಸ್ವೈ ಭೇಟಿ ನೀಡಿದ್ರು. ಇಲ್ಲಿಗೆ ಭೇಟಿ ನೀಡಿದ ನಂತರ ಸಿಎಂ ಆಗಿದ್ರು ಬಿಎಸ್ವೈ. ಇದೀಗ ಸಿಎಂ ಕುರ್ಚಿ ಫೈಟ್ನ ನಡುವೆ DK Shivakumar ಅವರ ಭೇಟಿ ಕುತೂಹಲವನ್ನ ಮೂಡಿಸ್ತಾ ಇದೆ. ಯಡಿಯೂರಪ್ಪರಂತೆ ಡಿಕೆಗೂ ಒಲಿಯುತ್ತಾ ಸಿಎಂ ಪಟ್ಟ. ವಾರದ ಹಿಂದೆ ಡಿಕೆಗೆ ಆಹ್ವಾನವನ್ನ ನೀಡಿದ್ರು ಗ್ರಾಮಸ್ಥರು. ನಿನ್ನೆ ಖಾಸಗಿ ಕಾರಲ್ಲಿ ದಿಢೀರಂತ DK Shivakumar ಭೇಟಿ ನೀಡಿದ್ದಾರೆ. ಹಾಸನದ ನವಿಲೆ ನಾಗೇಶ್ವರ ದೇಗುಲ ಇದು. ಈ ಹಿಂದೆ ಇದೇ ದೇವಸ್ಥಾನಕ್ಕೆ ಬಿಎಸ್ವೈ ಕೂಡ ಭೇಟಿ ನೀಡಿದ್ರು. ಇಲ್ಲಿಗೆ ಭೇಟಿ ನೀಡಿದ ನಂತರ ಸಿಎಂ ಆಗಿದ್ರು ಬಿಎಸ್ವೈ. ಈಗ ಯಡಿಯೂರಪ್ಪ ಅವರ ಹಾಗೆ ಡಿಕೆಗೂ ಕೂಡ ಸಿಎಂ ಪಟ್ಟ ಒಲಿಯುತ್ತಾ?
ಇದು Asianet news network ಪ್ರಸ್ತುತಿ.